ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ತತ್ವಜ್ಞಾನಿ ನಮಕ್ಷೋಭ್ಯಂ ಬಾದರಾಯಣ ಸಂಹಿತಂ ನಾರಾಯಣಾತ್ಮಕಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಎಂಬತ್ತೊಂಬತ್ತನೆಯ ಭಾಗ. ಘಟೋತ್ಕಚನು ಕಾಮಕಟಂಕಟೆಗೆ, ತಾಯಿ ತಂದೆಗಳು ಬಂಧುಗಳು ಇರುವಾಗ ಅವರನ್ನು ಬಿಟ್ಟು ಗುಪ್ತವಾಗಿ ವಿವಾಹವಾಗುವುದು ಯೋಗ್ಯವಲ್ಲ, ಶಾಸ್ತ್ರಸಮ್ಮತವೂ ಅಲ್ಲ. ಕನ್ಯೆಯೇ ವರ ವರನನ್ನು ವರಿಸುವುದು ನಮ್ಮ ಕುಲದ ಪದ್ಧತಿ. ಆದುದರಿಂದ ಬೇಗನೆ ನನ್ನನ್ನು ಇಂದ್ರಪ್ರಸ್ಥ ನಗರಕ್ಕೆ ಕರೆದುಕೊಂಡು ಹೋಗು. ಅಲ್ಲಿ ಹಿರಿಯರ ಅನುಮತಿ ಪಡೆದು ಅವರ ಸಮ್ಮುಖದಲ್ಲಿ ನಿನ್ನನ್ನು ವಿವಾಹವಾಗುತ್ತೇನೆ ಹೀಗೆಂದು ಹೇಳಿದನು. ಅವಳು ತನ್ನ ಆಶ್ರಯದಾತನೂ ಅಣ್ಣನೂ ಆದ ಭಗದತ್ತನಿಗೆ ಪತಿಯನ್ನು ಪರಿಚಯ ಮಾಡಿಸಿ ಅಪಾರವಾದ ದ್ರವ್ಯದೊಂದಿಗೆ ಅಲ್ಲಿಂದ ಹೊರಟು ಘಟೋತ್ಕಚನೊಂದಿಗೆ ಆಕಾಶ ಮಾರ್ಗದಲ್ಲಿ ಇಂದ್ರಪ್ರಸ್ಥ ನಗರವನ್ನು ಸೇರಿ ಶ್ರೀಕೃಷ್ಣ ಹಾಗೂ ಪಾಂಡವರಿಗೆ ನಮಸ್ಕರಿಸಿದಳು. ಶುಭ ದಿನ ಶುಭ ಮುಹೂರ್ತದಲ್ಲಿ ಅವರ ವಿವಾಹವು ಕೌರವರ ಮತ್ತು ರಾಕ್ಷಸರ ವಿವಾಹಗಳ ಪದ್ಧತಿಯಂತೆ ನೆರವೇರಿ ಸತಿಪತಿಗಳಾದರು. ಅವಳು ತನ್ನೊಡನೆ ತಂದಿದ್ದ ಅಪಾರ ದ್ರವ್ಯವನ್ನು ನೀಡಿ ಪಾಂಡವರನ್ನು, ಕುಂತಿಯನ್ನು, ದ್ರೌಪದಿಯರನ್ನು ಸಂತೋಷಗೊಳಿಸಿದಳು. ದ್ರೌಪದಿ ಕುಂತಿಯರು ಸಂತೋಷಗೊಂಡು ಅವರಿಗೆ ಮಂಗಳಾಶೀರ್ವಾದಗಳನ್ನು ಮಾಡಿದರು. ಕೆಲವು ದಿನ ತನ್ನೊಂದಿಗೆ ನವದಂಪತಿಗಳನ್ನು ಉಳಿಸಿಕೊಂಡ ಯುಧಿಷ್ಠಿರನು ನಂತರ ಘಟೋತ್ಕಚನನ್ನು ಪತ್ನಿಯೊಡನೆ ಅವನ ರಾಜ್ಯಕ್ಕೆ ಹೋಗಲು ಅಪ್ಪಣೆ ಕೊಟ್ಟನು. ಹಿಡಿಂಬವನವನ್ನು ತಲುಪಿದಾಗ ರಾಕ್ಷಸ ಸ್ತ್ರೀಯರು ಮಂಗಳಾರತಿ ಎತ್ತಿ ವಧುವರರನ್ನು ಸ್ವಾಗತಿಸಿದರು. ಘಟೋತ್ಕಚನು ಪತ್ನಿಯೊಂದಿಗೆ ಸುಖವಾಗಿ ಕಾಲ ಕಳೆಯುತ್ತಾ ತನ್ನ ರಾಜ್ಯವನ್ನು ಪಾಲಿಸತೊಡಗಿದನು. ಕಾಲಾನುಕ್ರಮದಲ್ಲಿ ಕಾಮಕಟಂಕಟೆಯು ಬಾಲ ಸೂರ್ಯನಂತೆ ಜ್ವಲಿಸುತ್ತಿರುವ ಪುತ್ರನಿಗೆ ಜನ್ಮವಿತ್ತಳು. ಜನಿಸುತ್ತಲೇ ವೃದ್ಧಿಯನ್ನು ಹೊಂದಿ ಯೌವನವಂತನಾಗಿ ತಂದೆಯಂತೆಯೇ ಬೃಹದ್ಗಾತ್ರದ ದೃಢ ಮೈಕಟ್ಟಿನ ನೀಲಮೇಘದ ಕಾಂತಿಯಿಂದ ಕೂಡಿದವನಾಗಿ ತಾಯಿ ತಂದೆಯರಿಗೆ ನಮಸ್ಕರಿಸಿ, ನಿಮ್ಮ ಮಗನಾದ ನಾನು ಮಾತಾಪಿತೃಗಳೂ ಗುರುಗಳೂ ಆದ ನಿಮ್ಮಿಬ್ಬರಿಗೂ ವಂದಿಸುವೆನು. ನಿಮ್ಮಿಬ್ಬರ ಹಿತ ಸಾಧಿಸುವುದೇ ನನ್ನ ಆದ್ಯ ಕರ್ತವ್ಯವಾಗಿದೆ. ನನಗೆ ನಿಮಗಿಷ್ಟವಾದ ಒಂದು ಹೆಸರಿನಿಡಬೇಕೆಂದು ಕೋರುತ್ತೇನೆ. ಇನ್ನು ಮುಂದೆ ಯಾವುದು ನನಗೆ ಶ್ರೇಯಸ್ಸಾಧನವೋ ಅಭ್ಯುನ್ನತಿಗೆ ಕಾರಣವೋ ಅದನ್ನು ತಿಳಿಸಿರಿ, ಅದರಂತೆಯೇ ನಾನು ನಡೆದುಕೊಳ್ಳುವೆನು ಹೀಗೆಂದು ಹೇಳಿದನು. ಘಟೋತ್ಕಚನನು ಪುತ್ರನು ಆಲಂಗಿಸಿ, ನಿನ್ನ ಕೇಶಗಳು ಆಚಾರ್ಯರ ಕೇಶಗಳಂತೆ ಕೆದರಿರುವುದರಿಂದ ನಿನಗೆ ಬರ್ಬರೀಕ ಎಂದು ನಾಮಕರಣ ಮಾಡಿದ್ದೇನೆ. ಬರ್ಬರೀಕ ಎಂಬ ಹೆಸರಿನಿಂದ ಖ್ಯಾತನಾಗುವೆ ಹೀಗೆಂದು ಆಶೀರ್ವದಿಸಿ, ಮನುಷ್ಯನಿಗೆ ಅತ್ಯುತ್ತಮವೂ ಶಾಶ್ವತವೂ ಶ್ರೇಯಸ್ಕರವೂ ಆದುದು ಯಾವುದೆಂಬುದನ್ನು ಬ್ರಾಹ್ಮಣೋತ್ತಮರು ಬಹುವಿಧವಾಗಿ ಹೇಳಿರುವರು. ಅದು ನಮ್ಮಂತಹವರಿಗೆ ತಿಳಿದುಕೊಳ್ಳಲು ಕ್ಲಿಷ್ಟವಾಗಿದೆ. ಆದುದರಿಂದ ನಾವು ದ್ವಾರಕಾ ನಗರಕ್ಕೆ ಹೋಗಿ ಶ್ರೀಕೃಷ್ಣನನ್ನೇ ಕೇಳಿ ತಿಳಿದುಕೊಳ್ಳೋಣ ಹೀಗೆಂದು ಹೇಳಿದನು. ಮರುದಿನ ಘಟೋತ್ಕಚನು ಕಾಮಕಟಂಕಟೆಯನ್ನು ಅಲ್ಲಿಯೇ ಬಿಟ್ಟು ಮಗ ಬರ್ಬರೀಕನೊಂದಿಗೆ ಗಗನಗಾಮಿಯಾಗಿ ದ್ವಾರಕಾಪುರಿಯನ್ನು ಸೇರಿದನು. ಬೃಹದ್ದೇಹಧಾರಿಗಳಾದ ಘಟೋತ್ಕಚ ಮತ್ತು ಬರ್ಬರೀಕರನ್ನು ನೋಡಿದ ದ್ವಾರಕೆಯ ನಗರ ಕಾಯುತ್ತಿದ್ದ ಸೈನ್ಯವು ಭಯಂಕರವಾದ ಸಿಂಹಗರ್ಜನೆಯನ್ನು ಮಾಡಿ ಪ್ರತಿ ಗ್ರಾಮದಲ್ಲಿರುವ ಒಂಬತ್ತು ಲಕ್ಷ ಸೈನಿಕರು ಕೂಡಿ ಇಬ್ಬರು ಘೋರ ರಾಕ್ಷಸರು ಬಂದಿದ್ದಾರೆ, ಅವರನ್ನು ಪಾಶಗಳಿಂದ ಬಂಧಿಸಿ ಇಲ್ಲವೇ ಬಾಣಗಳಿಂದ ಹೊಡೆದು ಕೆಡವಿ ಹೀಗೆಂಬ ಸಂದೇಶವನ್ನು ಸೂಚಿಸುವ ಶಬ್ದವನ್ನು ಕಾವಲು ಬತೇರಿಯ ಮೇಲಿದ್ದ ನಗಾರಿಯನ್ನು ಬಾರಿಸಿ ಪ್ರಸಾರ ಮಾಡಿದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವರಿಗೂ ನಮಸ್ಕಾರ.